ಸ್ವಾಮಿ Koragajja, ಓಂ ನಮಃ ಭಗವತೆ ವಾಸುದೇವಾಯ. ನಿಮ್ಮ ಜೀವನದಲ್ಲಿ, ನಿಮ್ಮ ಪ್ರೀತಿಯ ಜೀವನದಲ್ಲಿ ಅಥವಾ ನಿಮ್ಮ ವೈವಾಹಿಕ ಜೀವನದಲ್ಲಿ ಸಮಸ್ಯೆ ಆಗ್ತಾ ಉಂಟಾ? ಪ್ರೇಮಿಗಳ ಮಧ್ಯೆ ಇರ್ಬೋದು, ನಿಮ್ಮ ಹುಡುಗ ಅಥವಾ ಹುಡುಗಿಯ ಮಧ್ಯೆ ಇರ್ಬೋದು, ನಿಮ್ಮ ಗಂಡ ಅಥವಾ ನಿಮ್ಮ ಹೆಂಡತಿಯ ಮಧ್ಯೆ ಇರ್ಬೋದು, ನಿಮ್ಮ ಅಥವಾ ನಿಮ್ಮ ಮಕ್ಕಳ ಮಧ್ಯೆ ಇರ್ಬೋದು, ಮನಸ್ತಾಪಗಳು ಆಗ್ತಾ ಉಂಟಾ? ಕುಟುಂಬದ ನಡುವೆ ಅಥವಾ ಒಂದು ಮನೆಯಲ್ಲಿ ಅಥವಾ ಪ್ರೇಮಿಗಳ ಮಧ್ಯೆ ಪದೇ ಪದೇ ಜಗಳ ಆಗ್ತಾ ಉಂಟು. ಒಬ್ಬರನ್ನು ನೋಡಿದರೆ ಇನ್ನೊಬ್ಬರಿಗೆ ಆಗ್ತಾ ಇಲ್ಲ. ಈ ಸಂಬಂಧದಲ್ಲಿ ಖುಷಿ ಇಲ್ಲ, ಸಂತೋಷ ಇಲ್ಲ, ನೆಮ್ಮದಿ ಇಲ್ಲ. ಏನೋ ಒಂದು ಅನುರಾಗ ಇರ್ಬೋದು, ಒಡನಾಟ ಇರ್ಬೋದು, ಬಾಂಧವ್ಯ ಇರ್ಬೋದು, ಅದು ಇರಬೇಕು, ಅದು ಇಲ್ಲ, ಆಕರ್ಷಣೆ ಇಲ್ಲ. ಒಬ್ಬ ವ್ಯಕ್ತಿಯನ್ನು ನೋಡಿದರೆ ಸಾಕು ಸಿಟ್ಟು ಬರುತ್ತೆ. ನಿಮ್ಮ ಜೊತೆ ಮಾತನಾಡಲಿಕ್ಕೆ ನಿಮ್ಮ ವ್ಯಕ್ತಿಗೆ ಇಷ್ಟ ಇಲ್ಲ. ನಿಮ್ಮ ಹಸ್ಬೆಂಡ್ ಇರ್ಬೋದು, ನಿಮ್ಮ ಲವ್ವರ್ ಇರ್ಬೋದು, ನಿಮ್ಮ ಫ್ರೆಂಡ್ ಇರ್ಬೋದು. ಮುಂಚೆ ಚೆನ್ನಾಗಿತ್ತು ಈ ರಿಲೇಷನ್ಶಿಪ್, ಬಟ್ ಇತ್ತೀಚೆಗೆ ಯಾಕೋ ಆ ವ್ಯಕ್ತಿ ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇದ್ದಾರೆ. ನಿಮ್ಮನ್ನು ನೋಡಿದರೆ ಆ ವ್ಯಕ್ತಿಗೆ ಆಗ್ತಾ ಇಲ್ಲ. ಪದೇ ಪದೇ ನಿಮ್ಮ ಜೊತೆ ಜಗಳ ಮಾಡ್ತಾ ಇದ್ದಾರೆ. ನಿಮ್ಮ ನಂಬರನ್ನು ಬ್ಲಾಕ್ ಮಾಡಿದ್ದಾರೆ ಅಥವಾ ಬ್ಲಾಕ್ ಮಾಡ್ತೇನೆ ಅಂತ ಹೇಳಿರ್ಬೋದು, ಅಥವಾ ನೀವು ಹೇಳಿದ ಯಾವುದೇ ಒಂದು ಮಾತನ್ನು ಆತ ಕೇಳದೇ ಇರ್ಬೋದು ಅಥವಾ ಆಕೆ ಕೇಳದೇ ಇರಬಹುದು. ನಿಮ್ಮ ಮಧ್ಯದಲ್ಲಿ ಥರ್ಡ್ ಪಾರ್ಟಿ ಸಿಚುವೇಶನಲ್ಲಿ ಬೇರೆ ಹುಡುಗ ಅಥವಾ ಬೇರೆ ಹುಡುಗಿ, ಬೇರೆ ಗಂಡಸು ಅಥವಾ ಬೇರೆ ಹೆಂಗಸು, ಅಥವಾ ಮದರ್ ಇಶ್ಯೂ ಇರ್ಬೋದು, ಫಾದರ್ ಇಶ್ಯೂ ಇರ್ಬೋದು, ಅಥವಾ ಬೇರೆ ಯಾವುದೇ ಫ್ರೆಂಡ್ಸ್ಗಳ ಕಾರಣದಿಂದ ನಿಮ್ಮಿಬ್ಬರ ಮಧ್ಯೆ ಬ್ರೇಕಪ್ ಆಗಿದೆ, ಸಪರೇಷನ್ ಆಗಿದೆ. ನಿಮ್ಮನ್ನು ನೋಡಿದರೆ ಆ ವ್ಯಕ್ತಿಗೆ ಆಗ್ತಾ ಇಲ್ಲ. ಯಾರಿಗಾದರೂ ಜಾಯಿನ್ ಬಟನ್ ಜಾಯಿನ್ ಆಗುವುದಾದರೆ ಜಾಯಿನ್ ಆಗ್ಬೋದು. ನೀವು ನಮ್ಮ ಚಾನಲ್ಗೆ ಜಾಯಿನ್ ಆಗೋದ್ರಿಂದ ನಾನಲ್ಲಿ ಸಪ್ರೇಟಾಗಿ ನಿಮಗೆ ಏನು ಕಂಟೆಂಟ್ ಬೇಕು, ವೀಡಿಯೋಸ್ ಬೇಕು, ಏನು Mantra ಬೇಕು, ಸೊ ಕೆಲವೊಂದನ್ನು ನಾನೇ ಜಪ ಮಾಡಿ ಅಪ್ಲೋಡ್ ಮಾಡ್ತೇನೆ. ನಿಮಗೆ ಏನು ಅಂದರೆ ಇವಾಗ ಏನೇ ಒಂದು ಸಮಸ್ಯೆ ಇರ್ಬೋದು, ಕೆಲವೊಂದನ್ನು ನಿಮಗೆ ಶೇರ್ ಮಾಡಲಿಕ್ಕೆ ಇಲ್ಲಿ ಆಗದೇ ಇರ್ಬೋದು. ಸೊ ಅಲ್ಲಿ ನಿಮಗೋಸ್ಕರ ಸಪರೇಟಾಗಿ ಕಮೆಂಟ್ ಬಾಕ್ಸ್ ಇರುತ್ತೆ, ನೀವು ಅಲ್ಲಿ ಶೇರ್ ಮಾಡ್ಬೋದು. ಅದು ಯಾರಿಗೂ ಕೂಡ ಕಾಣಿಸಲ್ಲ. ನಿಮ್ಮ ಪರವಾಗಿ ನಾನೇ Mantra ಜಪವನ್ನು ಮಾಡ್ತೇನೆ, ಕೆಲವೊಂದು ತಂತ್ರವನ್ನು ಮಾಡ್ತೇನೆ. ನಿಮ್ಮ ಏನೇ ಒಂದು ಸಮಸ್ಯೆ ಇರ್ಬೋದು, ನೋವು ಇರ್ಬೋದು, ನೀವು ನನ್ನ ಜೊತೆ ಶೇರ್ ಮಾಡ್ಬೋದು. ನಿಮ್ಮ ಕಮೆಂಟ್ಸಿಗೆ ಅಂದರೆ ಕಮೆಂಟ್ಸ್ ಎಲ್ಲ ಹೈಲೈಟ್ ಆಗಿ ಕಾಣಿಸುತ್ತೆ. ಸೊ ಅಲ್ಲಿ ನಾನು ಬೇಗ ನಿಮಗೆ ರಿಪ್ಲೈ ಮಾಡ್ತೇನೆ. ಏನೇ ಒಂದು ವಿಷಯ ಇದ್ರೂ ನೀವು ಹೇಳ್ಬೋದು, ನಾನು ಸಪ್ರೇಟಾಗಿ ವೀಡಿಯೋಸಲ್ಲಿ ಮಾಡ್ತೇನೆ. ಸೊ ಜಾಯಿನ್ ಬಟನ್ ಜಾಯಿನ್ ಆಗಲಿಕ್ಕೆ ಸಬ್ಸ್ಕ್ರೈಬರ್ ಪಕ್ಕದಲ್ಲಿ ಜಾಯಿನ್ ಬಟನ್ ಉಂಟು. ಸೊ ನೀವು ಇಲ್ಲಿ ಪೇಮೆಂಟ್ ಮಾಡಬೇಕಾಗುತ್ತೆ. ನಿಮಗೆ ಯಾವುದು ಬೇಕೋ ಅದನ್ನು ನೀವು ಚೂಸ್ ಮಾಡ್ಕೊಳ್ಬಹುದು. ಸೊ ಪ್ರಾಬ್ಲಮ್ ಸಾಲ್ವಿಂಗ್ ಅಂತ ಬಂದುಬಿಟ್ಟು 159 ಉಂಟು. ಹಾಗೆಯೇ ಪ್ರಾಬ್ಲಮ್ ಸಾಲ್ವಿಂಗ್ Mantra, ಹಾಗೆಯೇ ಪ್ರಾಬ್ಲಮ್ ಸಾಲ್ವಿಂಗ್ Tantra ಅಂತ ಉಂಟು. ಸೊ ಬೇರೆ ಬೇರೆ ರೇಂಜಲ್ಲಿ ಉಂಟು. ನಿಮಗೆ ಯಾವುದು ಬೇಕು ಸೊ ಅದನ್ನು ನೀವು ಸೆಲೆಕ್ಟ್ ಮಾಡ್ಬೋದು. ನೀವು ಜಾಯಿನ್ ಆದ್ರೂ ನಾನು ನಿಮಗೆ ಪ್ರಾರ್ಥನೆ ಮಾಡ್ತೇನೆ, ಜಾಯಿನ್ ಆಗಿಲ್ಲ ಅಂದ್ರೂ ಮಾಡ್ತೇನೆ. ಸೊ ಜಾಯಿನ್ ಆಗಿದ್ರೆ ತುಂಬ ಖುಷಿ. ಅಂದರೆ ಸಪರೇಟಾಗಿ ನಿಮ್ದು ಏನು ಸಮಸ್ಯೆ ಇರುತ್ತೆ ಸೊ ಕ್ಲಿಯರ್ ಕಟ್ಟಾಗಿ ನನಗೆ ಗೊತ್ತಾಗುತ್ತೆ. ಸೊ ಸಪ್ರೇಟಾಗಿ ನಿಮಗೆ ಟ್ಯಾರೋಟ್ ರೀಡಿಂಗ್ ಇರ್ಬೋದು, ಕ್ಯಾಂಡಲ್ ವ್ಯಾಕ್ಸ್ ರೀಡಿಂಗ್ ಇರ್ಬೋದು, ನಾನು ಮಾಡ್ತೇನೆ. ಸೊ ಪರ್ಸ್ನಲಿ ಆಗಿ ನಾನು ಏನು ನಿಮಗೆ ಗೈಡ್ ಮಾಡಲಿಕ್ಕೆ ಆಗುತ್ತೆ. ಸೊ ಸಪ್ರೇಟಾಗಿ ನಿಮಗೆ ಏನೇ ಬೇಕಿದ್ರೂ ನಾನಲ್ಲಿ ಹೇಳ್ತೇನೆ. ಸೊ ಹಾಗಾಗಿ ಜಾಯಿನ್ ಆಗೋದಾದರೆ ಜಾಯಿನ್ ಆಗ್ಬೋದು. ಸೊ ನಿಮ್ಮ ಒಂದು ಸಪೋರ್ಟು, ನಿಮ್ಮ ಒಂದು ಬೆಂಬಲ ನನಗೆ ದೊರೆತಂತಾಗುತ್ತೆ. ನೀವು ಜಾಯಿನ್ ಆಗಿ, ಜಾಯಿನ್ ಆಗದೇ ಇರಿ, ನಾನು ನಿಮಗೆ ಏನೇ ಒಂದು ಸಮಸ್ಯೆಗೂ ಸ್ಪಂದಿಸ್ತೇನೆ. ನನ್ನ ಪರವಾಗಿ ನನ್ನ ಕೈಯಿಂದ ಎಷ್ಟು ನಿಮಗೆ ನಿಮ್ಮ ಸಮಸ್ಯೆ ಪರಿಹಾರ ಆಗಲಿಕ್ಕೆ ಸಹಾಯ ಮಾಡಲಿಕ್ಕೆ ಆಗುತ್ತೆ, ಸೊ ಅದನ್ನು ನಾನು ಮಾಡ್ತೇನೆ. ಏನೇ ಒಂದು ಜಗಳನೂ ಆಗದೆ, ಏನೇ ಒಂದು ಮಾತನ್ನು ಹೇಳದೆ ಆ ವ್ಯಕ್ತಿ ನಿಮ್ಮಿಂದ ದೂರ ಆಗ್ತಾ ಇದ್ದಾರೆ. ದೂರ ಆಗಿರ್ಬೋದು ಅಥವಾ ದೂರ ಆಗುವ ಥರ ನಿಮಗೆ ಅನಿಸ್ತಾ ಇರ್ಬೋದು. ನಿಮ್ಮ ಮಾತಿಗೆ ಆ ವ್ಯಕ್ತಿ ವ್ಯಾಲ್ಯೂ ಕೊಡದೇ ಇರ್ಬೋದು. ಮದುವೆ ಆಗ್ತೇನೆ ಅಂತ ಹೇಳಿ ಮೋಸ ಮಾಡಿರ್ಬೋದು. ನಿಮ್ಮ ಮನಸ್ಸನ್ನು ಆತ ಅಥವಾ ಆಕೆ ಹಾಳು ಮಾಡಿರ್ಬೋದು. ಫಸ್ಟ್ ಸ್ಟಾರ್ಟಿಂಗಲ್ಲಿ ನಿಮ್ಮನ್ನು ಕಾಡಿ ಬೇಡಿ ಪ್ರೀತಿ ಮಾಡಿರ್ಬೋದು. ನಿಮ್ಮನ್ನು ತುಂಬ ಇಷ್ಟಪಟ್ಟು, ಇಲ್ಲ ನೀನೇ ನನ್ನ ಜೀವ, ಜೀವನ, ಸರ್ವಸ್ವ, ನಿನ್ನನ್ನು ಬಿಟ್ಟು ನನಗೆ ಇರಲಿಕ್ಕೆ ಆಗಲ್ಲ ಅಂತ ನಿಮ್ಮ ವ್ಯಕ್ತಿ ಹೇಳಿರ್ಬೋದು. ನೀವು ಕೂಡ ಅದನ್ನು ನಂಬಿ ಆ ವ್ಯಕ್ತಿಯನ್ನು ಇಷ್ಟಪಟ್ಟಿರ್ಬೋದು. ಆ ವ್ಯಕ್ತಿ ನಿಜವಾಗಿಯೂ ನಿಮ್ಮನ್ನು ಪ್ರೀತಿ ಮಾಡ್ತಾ ಇದ್ರು, ನೀವಂದರೆ ಸರ್ವಸ್ವ, ಜೀವದ ಥರ ಇದ್ರು. ಬಟ್ ಇತ್ತೀಚೆಗೆ ನಿಮ್ಮಿಂದ ಆತ ಅಥವಾ ಆಕೆ ದೂರ ಆಗಲಿಕ್ಕೆ ನೋಡ್ತಾ ಇದ್ದಾರೆ. ಗಂಡ ಹೆಂಡತಿಯ ಮಧ್ಯೆ ಬೇರೆಯವರು ಬಂದಿರ್ಬೋದು, ಅಥವಾ ಆ ವ್ಯಕ್ತಿಗೆ ನಿಮ್ಮನ್ನು ನೋಡಿದ್ರೆ ಆಗಲ್ಲ, ಅದು ಹುಡುಗ ಇರ್ಬೋದು ಅಥವಾ ಹುಡುಗಿ ಇರ್ಬೋದು, ನಿಮ್ಮ ಹೆಂಡತಿ ಇರ್ಬೋದು, ಅಥವಾ ಫ್ಯಾಮಿಲಿಯಲ್ಲಿ ಸಮಸ್ಯೆ ಆಗ್ತಾ ಉಂಟು. ಈ ಒಂದು ಮಹಾಮಂತ್ರದಿಂದ ನೀವು ಆ ವ್ಯಕ್ತಿಯನ್ನು ವಶಪಡಿಸ್ಕೊಳ್ಬೋದು. ಇಲ್ಲಿ ಒಂದು ಸೂಚನೆಯನ್ನು ನೀಡ್ತೇನೆ, ಏನಂದರೆ ಇದನ್ನು ಒಳ್ಳೆಯ ಕಾರ್ಯಕ್ಕೆ ಬಳಸಿ, ಕೆಟ್ಟ ಕಾರ್ಯಕ್ಕೆ ಬಳಸಬೇಡಿ. ಅಂದರೆ ಒಂದು ಹುಡುಗನನ್ನು ಅಥವಾ ಒಂದು ಹುಡುಗಿಯನ್ನು ನೀವು ನಿಜವಾಗಿಯೂ ಪ್ರೀತಿ ಮಾಡಿದ್ದೀರಿ, ಅವರು ಕೂಡ ನಿಜವಾಗಿಯೂ ಪ್ರೀತಿ ಮಾಡಿದ್ದಾರೆ. ಬಟ್ ಇವಾಗ ನಿಮಗೆ ಮೋಸ ಮಾಡ್ತಾ ಇದ್ದಾರೆ, ನಿಮ್ಮಿಂದ ದೂರ ಆಗಲಿಕ್ಕೆ ನೋಡ್ತಾ ಇದ್ದಾರೆ. ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ನಿಮ್ಮ ಹಸ್ಬೆಂಡ್ ಇರ್ಬೋದು, ನಿಮ್ಮ ವೈಫ್ ಇರ್ಬೋದು, ನಿಮ್ಮ ಮನೆಯಲ್ಲಿ ಯಾರೇ ಇರ್ಬೋದು, ಅವರ ಮೇಲೆ ನಿಮಗೆ ಸಂಪೂರ್ಣವಾಗಿ ಅಧಿಕಾರ ಉಂಟು. ಅವರು ನಿಮಗೆ ಮೋಸ ಮಾಡ್ತಾ ಇದ್ದಾರೆ, ಈ ಸಂಬಂಧದಿಂದ ದೂರ ಹೋಗಲಿಕ್ಕೆ ನೋಡ್ತಾ ಇದ್ದಾರೆ. ಅಂಥ ಸಮಯದಲ್ಲಿ ಮಾತ್ರ ಇದನ್ನು ಬಳಸಬೇಕು. ಏನಕ್ಕಂದರೆ ಇದನ್ನು ಒಳ್ಳೆಯ ಕಾರ್ಯಕ್ಕೆ ಮಾತ್ರ ಬಳಸಿ. ಒಂದು ವೇಳೆ ನೀವು ಬೇಡದ ಕಾರ್ಯಕ್ಕೆ ಅಥವಾ ಆ ವ್ಯಕ್ತಿಗೆ ನಿಮ್ಮ ಮೇಲೆ ಇಷ್ಟ ಇಲ್ಲ, ಅವ್ರು ನಿಮ್ಮನ್ನು ಪ್ರೀತಿಯೇ ಮಾಡಿಲ್ಲ, ಸೊ ಆ ವ್ಯಕ್ತಿಯನ್ನು ನೀವು ವಶಪಡಿಸ್ಕೊಳ್ಬೇಕು, ಆ ವ್ಯಕ್ತಿಗೆ ಮದುವೆಯಾಗಿ ಅವರು ಆ ಸಂಸಾರದಲ್ಲಿದ್ದಾರೆ, ಇವಾಗ ನನಗೆ ಆ ವ್ಯಕ್ತಿ ಬೇಕು, ಸೊ ಅವರಿಗೆ ನಿಮಗೆ ಏನೋ ಫ್ರೆಂಡ್ಶಿಪ್ ಇಲ್ಲ, ಲವ್ ಇಲ್ಲ, ಏನೂ ಇಲ್ಲ, ಸೊ ಆ ವ್ಯಕ್ತಿಯ ಸಂಸಾರ ಹಾಳು ಮಾಡಬೇಕು, ಅವರಿಂದ ಅವರನ್ನು ದೂರ ಮಾಡಬೇಕು ಅಂತ ಒಂದು ಕೆಟ್ಟ ಕೆಲಸಕ್ಕೆ ಇದನ್ನು ಬಳಸಬೇಡಿ. ಬಳಸಿದರೆ ಇದು ವರ್ಕ್ ಆಗಲ್ಲ. ಏನಕ್ಕಂದರೆ ಈ ಮಂತ್ರವನ್ನು ನಾನು ಜಪ ಮಾಡಿರ್ತೇನೆ, ಆ ಟೈಮ್ನಲ್ಲಿ ಏನು ವಿಷಯ ಆಗಬೇಕು, ಪ್ರೇಮಿಗಳ ಮಧ್ಯದಲ್ಲಿರುವಂತಹ ಅಂತರ ದೂರ ಆಗಬೇಕು, ಅವರ ಸಮಸ್ಯೆ ದೂರ ಆಗಬೇಕು, ಮ್ಯಾರೇಜಿಗೆ ಕಮಿಟ್ಮೆಂಟ್ ಕೊಡಬೇಕು, ಗಂಡನಿಗೆ ಹೆಂಡತಿಯನ್ನು ನೋಡಿದರೆ ಪ್ರೀತಿ ಬರಬೇಕು, ಹೆಂಡತಿಗೆ ಗಂಡನನ್ನು ನೋಡಿದರೆ ಪ್ರೀತಿ ಬರಬೇಕು, ಮಕ್ಕಳ ನಡುವೆಯಲ್ಲಿ ಒಂದು ಸಾಮರಸ್ಯ ಇರಬೇಕು, ಸಂಬಂಧದಲ್ಲಿ ಒಂದು ಸಾಮರಸ್ಯ ಇರಬೇಕು, ಪ್ರೀತಿ ಇರಬೇಕು. ಏನು ನಾನು ಮನಸ್ಸಿನಲ್ಲಿ ಇಂಟೆನ್ಷನ್ ಇಟ್ಕೊಂಡು ಪ್ರಾರ್ಥನೆಯನ್ನು ಮಾಡಿಬಿಟ್ಟು ಜಪ ಮಾಡಿರ್ತೇನೆ, ಸೊ ಅದಕ್ಕೆ ಮಾತ್ರ ಇದು ವರ್ಕ್ ಆಗುತ್ತೆ. ಸೊ ಆ ವ್ಯಕ್ತಿಯ ಮೇಲೆ ನಿಮಗೆ ಯಾವುದೇ ಒಂದು ರೀತಿಯ ಅಧಿಕಾರವಿಲ್ಲ, ಅವರು ನಿಮ್ಮನ್ನು ಪ್ರೀತಿ ಮಾಡಿಲ್ಲ, ನಿಮಗೆ ಮತ್ತು ಅವರಿಗೆ ಸಂಬಂಧ ಇಲ್ಲ, ಆ ಟೈಮ್ನಲ್ಲಿ ಇದು ವರ್ಕ್ ಆಗಲ್ಲ. ಅವ್ರು ನಿಮ್ಮನ್ನು ಪ್ರೀತಿ ಮಾಡಿದ್ರು, ನೀವಿಬ್ಬರು ಒಟ್ಟಿಗೆ ಇದ್ರಿ, ಸೊ ಅವ್ರು ನಿಮಗೆ ಕಮಿಟ್ಮೆಂಟ್ ಕೊಟ್ಟಿದ್ದಾರೆ, ಪ್ರಾಮಿಸಸ್ ಮಾಡಿದ್ದಾರೆ, ನಿಜವಾಗಿ ನಿಮ್ಮಿಬ್ಬರ ಮಧ್ಯೆ ಮುಂಚೆ ಪ್ರೀತಿ ಇತ್ತು, ಇವಾಗ ನಿಮ್ಮಿಬ್ಬರ ಮಧ್ಯೆ ಪ್ರೀತಿ ಇಲ್ಲ, ಕಡಿಮೆ ಆಗಿದೆ ಅಂತ ಸಂದರ್ಭದಲ್ಲಿ ಮಾತ್ರ ಇದು ವರ್ಕ್ ಆಗುತ್ತೆ.
ಇದನ್ನು ಏನು ಮಾಡಬೇಕು ಅಂದರೆ, ಇದನ್ನು ಕೇಳುವಾಗ ನೀವು ಜಸ್ಟ್ ಇಮ್ಯಾಜಿನೇಷನ್ ಮಾಡಿ. ನಿಮ್ಮ ವ್ಯಕ್ತಿ, ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ನಿಮ್ಮ ಹಸ್ಬೆಂಡ್ ಇರ್ಬೋದು, ವೈಫ್ ಇರ್ಬೋದು, ಯಾರಿದ್ದಾರೆ ನೋಡಿ ಅವರನ್ನು. ಸೊ ನಿಮ್ಮವರು ನಿಮ್ಮ ವಶ ಆಗಬೇಕು, ನಿಮ್ಮ ಕಡೆ ಆಕರ್ಷಣೆ ಆಗಬೇಕು. ನಿಮಗೆ ಮ್ಯಾರೇಜ್ ಆಗಲಿಕ್ಕೆ ಅಂದರೆ ಅವರು ಒಪ್ಪಬೇಕು, ಕಮಿಟ್ಮೆಂಟ್ ಕೊಡಬೇಕು, ನಿಮ್ಮ ಮ್ಯಾರೇಜ್ ಸಕ್ಸಸ್ಫುಲ್ ಆಗಿ ಆಗಬೇಕು. ಅವ್ರು ನಿಮ್ಮ ನಂಬರ್ ಬ್ಲಾಕ್ ಮಾಡಿದರೆ ಅನ್ಬ್ಲಾಕ್ ಮಾಡಬೇಕು, ನಿಮ್ಮ ಜೊತೆ ಮಾತನಾಡಬೇಕು. ಈ ಸಂಬಂಧ ಮುಂಚೆ ಹೇಗೆ ನೀವಿಬ್ಬರು ಚೆನ್ನಾಗಿದ್ದರೆ ಅದೇ ಥರ ಚೆನ್ನಾಗಿರಬೇಕು. ನಿಮ್ಮ ಗಂಡ ಮನೆ ಬಿಟ್ಟು ಹೋಗಿರ್ಬೋದು, ಅವರು ಮನೆಗೆ ರಿಟರ್ನ್ ಬರಬೇಕು ಅನ್ನೋದಿರ್ಬೋದು. ನಿಮ್ಮ ಹೆಂಡತಿ ಮನೆ ಬಿಟ್ಟು ಹೋಗಿರ್ಬೋದು, ಅವರು ರಿಟರ್ನ್ ಬರಬೇಕು ಇರ್ಬೋದು. ಅಥವಾ ಥರ್ಡ್ ಪಾರ್ಟಿಯಿಂದ ಮೂರನೇ ಹೆಂಗಸು ಅಥವಾ ಗಂಡಸಿನಿಂದ ಅವರನ್ನು ಬಿಟ್ಟು ನಿಮ್ಮವರು ನಿಮ್ಮ ಕಡೆ ಆಕರ್ಷಣೆಯಾಗಿ ಬರಬೇಕು ಅಂದರೆ ನೀವು ಇದನ್ನು ಪ್ರತಿದಿನ 21 ದಿವಸಗಳ ಕಾಲ ಕೇಳಿ. ರಿಸಲ್ಟ್ ಅನ್ನೋದು ವಿದಿನ್ 24 ಅವರ್ಸಿಂದ 48 ಅವರ್ಸಲ್ಲಿ ಅಥವಾ 11 ಡೇಸ್ 7 ಡೇಸಲ್ಲಿ. ತುಂಬ ಅಡೆತಡೆಗಳುಂಟು. ಅಲ್ಲಿ ಮಾಟ Mantra ವಶೀಕರಣ ಸಂಮೋಹನಕ್ಕೆ ಆ ವ್ಯಕ್ತಿ ಒಳಗಾಗಿದ್ದಾರೆ ಅಂದರೆ 48 ದಿವಸದಿಂದ 3 ತಿಂಗಳು ಟೈಮ್ ತಗೊಳ್ಳುತ್ತೆ. ಏನಕ್ಕಂದ್ರೆ ಅಲ್ಲಿ ನೀವು ಇದನ್ನು ಡೈಲಿ ಕೇಳ್ತಾ ಇರಬೇಕು, ನಿಮ್ಮ ವ್ಯಕ್ತಿಯನ್ನು ನೆನ್ಪು ಮಾಡ್ಕೊಳ್ಬೇಕು. ಸಾಧ್ಯವಾದರೆ ನಮ್ಮ ಹೆಣ್ಮಕ್ಳು ಕೆಂಪು ಕಲರ್ ಡ್ರೆಸ್, ನಮ್ಮ ಗಂಡು ಮಕ್ಕಳು ಕೂಡ ಕೆಂಪು colour T shirt, so shirt ಕೂಡ ಆಗ್ಬೋದು, ವ್ಯಾರ್ ಮಾಡಿ ಇದು ಮಂತ್ರವನ್ನು ಕೇಳುವಾಗ. ಇಲ್ವಾ ಪರವಾಗಿಲ್ಲ, ಬಟ್ ಮನಸ್ಸಿನಲ್ಲಿ ಒಂದು ಪರಿಶುದ್ಧವಾದ ಇಂಟೆನ್ಷನ್ ಇರಬೇಕು. ಸಂಕಲ್ಪವನ್ನು ಮಾಡ್ಕೊಳ್ಳಿ ಫಸ್ಟ್ ಕೇಳುವಾಗ. ಆನಂತರ ನಿಮ್ಮವರು ಯಾರಿದ್ದಾರೆ ನಿಮ್ಮ ಕಡೆ ಆಕರ್ಷಣೆ ಆಗಬೇಕು, ನಿಮಗೇನೋ ಜಸ್ಟಿಸ್ ಸಿಗಬೇಕು, ನ್ಯಾಯ ಸಿಗಬೇಕು. ಸೊ ನಿಮ್ಮಷ್ಟು ದೈವ ದೇವರನ್ನು ಪ್ರಾರ್ಥಿಸಿ, ಗುರುಗಳನ್ನು ಪ್ರಾರ್ಥಿಸಿ, ಮನೆ ದೇವರನ್ನು ಪ್ರಾರ್ಥಿಸಿ, ಸರ್ವಶಕ್ತನಾದ ಭಗವಂತನನ್ನು ಪ್ರಾರ್ಥಿಸಿ. ಖಂಡಿತವಾಗಿಯೂ ಆ ಮೋಹಿನಿ ಮಾತೆಯನ್ನು ಕೂಡ ಸ್ಮರಿಸಿ. ಇದು ಅವರಿಗೆ ಸಂಬಂಧಿಸಿದ ಒಂದು ವಶೀಕರಣ ಮಂತ್ರವಾಗಿರುತ್ತೆ, ತುಂಬ ಶಕ್ತಿಶಾಲಿಯಾದಂಥದ್ದು. ಇದರಿಂದ ತುಂಬ ಮಂದಿಯ ಸಮಸ್ಯೆ ಆಲ್ಮೋಸ್ಟ್ ನಾನು ಕ್ಲೈಂಟ್ಸ್ ಆಗಿ ಏನು ನಮ್ಮ ಕ್ಲೈಂಟ್ಸ್ಗೆ ನಾನು ಸಜೆಸ್ಟ್ ಮಾಡಿದ್ದೇನೆ, ಸೊ ಅವರಿಗೆ ವರ್ಕ್ ಆಗಿದೆ ಇದು. ಸೊ 100% ಇದು ನಿಮಗೂ ವರ್ಕ್ ಆಗುತ್ತೆ. ಅಂದರೆ ನಾನೇ ಇಲ್ಲಿ ನಿಮ್ಮ ಪರವಾಗಿ ಜಪ ಮಾಡಿಬಿಟ್ಟು ಅಪ್ಲೋಡ್ ಮಾಡ್ತಾ ಇದ್ದೇನೆ. ಒಳ್ಳೆಯ ಕೆಲಸಕ್ಕೆ ಬಳಸಿ, ಎಲ್ಲರಿಗೂ ಒಳ್ಳೆಯದಾಗಲಿ. ಹಾಗೆಯೇ ರಿಸಲ್ಟ್ ಬಂದ ನಂತರ thank you god ಅಂತ ಹೇಳಿಬಿಟ್ಟು ನಿಮ್ಮ ಅಭಿಪ್ರಾಯವನ್ನು ಒಂದು ಎರಡು ಮಾತಿನ ಹಂಚಿಕೊಳ್ಳಿ. ಅಂದರೆ ನಮಗೆ ಒಳ್ಳೆಯದಾದಾಗ ನಾವೊಂದು ಧನ್ಯತಾ ಭಾವನವನ್ನು ತೋರಿಸಬೇಕಾಗುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೆ ತುಂಬಾ ಖುಷಿಯಾಗುತ್ತೆ. ಹಾಗೆಯೇ ನಿಮ್ಮ ಒಂದು ಸಪೋರ್ಟ್ ಇರ್ಬೋದು, ಬೆಂಬಲ ಇರ್ಬೋದು, ನನಗೆ ದೊರೆತಂತಾಗುತ್ತೆ. ಪ್ರತಿದಿನ ಈ ಮಂತ್ರವನ್ನು ಯಾವುದೇ ಒಂದು ಸಮಯದಲ್ಲಿ ಕೇಳ್ಬೋದು, ಬಟ್ ನೀವು ರಾತ್ರಿ ಮಲಗುವಾಗ ನೀವು ಇದನ್ನು ಕೇಳಿದರೆ ತುಂಬ ಎಫೆಕ್ಟಿವ್ ಆಗಿ ರಿಸಲ್ಟ್ ಕೊಡುತ್ತೆ ನಿಮಗೆ. ಸೊ ಇದನ್ನು ಡೈಲಿ ನೀವು ಕೇಳ್ತಾ ಬನ್ನಿ. 21 ದಿವಸ, 41 ದಿವಸ ಡೈಲಿ ಕೇಳಬೇಕಾಗುತ್ತೆ. ನೀವು ನಿಮ್ಮ ವ್ಯಕ್ತಿಯನ್ನು ನೆನಪು ಮಾಡಿಕೊಂಡು ಮನಸಾರೆ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಖಂಡಿತವಾಗಿ ಏನೇ ಒಂದು ನಿಮ್ಮದು ಸಂಬಂಧದಲ್ಲಿ ಸಮಸ್ಯೆ ಇದ್ರೂ, ನಿಮ್ಮ ಪ್ರೀತಿಯಲ್ಲಿ ಸಮಸ್ಯೆ ಇದ್ರೂ 100% ಇದರಿಂದ ಆ ಒಂದು ಮೋಹಿನಿ ಅಮ್ಮನವರ ಆಶೀರ್ವಾದದಿಂದ ನಿಮ್ಮ ಸಮಸ್ಯೆ ಪರಿಹಾರ ಆಗುತ್ತೆ. ನಾನು ಕೂಡ ನಿಮ್ಮ ಪರವಾಗಿ ಪ್ರಾರ್ಥನೆಯನ್ನು ಮಾಡ್ತೀನಿ. ಏನೇ ಒಂದು ಸಮಸ್ಯೆ ಇದ್ರೂ ನೀವು ನನ್ನ ಜೊತೆ ಶೇರ್ ಮಾಡಬಹುದು.
ಈ ಒಂದು ಮೋಹಿನಿ ವಶೀಕರಣ Mantra ಈ ರೀತಿ ಉಂಟು. ನಿಮ್ಮವರನ್ನು ನೆನ್ಪು ಮಾಡಿಕೊಂಡು ಮನಸ್ಸಿನಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಖುಷಿಯಾಗಿ ಇದನ್ನು ಕೇಳಿ. ನಿಮ್ಮ ವ್ಯಕ್ತಿ ನಿಮ್ಮ ಹತ್ತಿರ ಬರಬೇಕು, ಮ್ಯಾರೇಜ್ ಕಮಿಟ್ಮೆಂಟ್ ಕೊಡಬೇಕು, ನಿಮ್ಮ ಜೊತೆ ಖುಷಿಯಾಗಿರಬೇಕು, ನಂಬರ್ ಅನ್ಬ್ಲಾಕ್ ಮಾಡಬೇಕು ಅನ್ನೋ ಒಂದು ಮನಸ್ಸಿನಲ್ಲಿ ಇಂಟೆನ್ಷನ್ ಇರಲಿ. ನಿಮ್ಮ ವ್ಯಕ್ತಿಯನ್ನು ನೆನ್ಪು ಮಾಡಿಕೊಂಡು ಕೇಳ್ತಾ ಇರಿ, ನಿಮ್ಮ ಅವರ ಜೊತೆ ಕಳೆದಂತಹ ಸುಂದರವಾದ ಕ್ಷಣಗಳನ್ನು ನೆನ್ಪು ಮಾಡಿಕೊಂಡು. ಓಂ ನಮೋ ಮೋಹಿನಿ ಮಹಾಮೋಹಿನಿ ಅಮೃತವಾಹಿನಿ ಸ್ವಾಹ. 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 ಓಂ ನಮೋ ಮೋಹಿನಿ ಮಹಾಮೋಹಿನಿ ಅಮೃತವಾಹಿನಿ ಸ್ವಾಹ.